ರಾತ್ರಿ ಎಂತ ಜೋರು ಮಳೆ ಬಂತು ಅಂತ ಅಂದ್ರೆ
ಗ್ಯಾಂಗ್ ಎಲ್ಲ ಬಂದಿದ್ರೆ ಈ ಕೆಸರು ಗದ್ದೆಯಲ್ಲಿ ವಾಲಿಬಾಲ್ ಆಡೋಕೆ ಚೆನ್ನಾಗಿರ್ತಿತ್ತು.
ಕೊಡೆನ ಹಿಂಗೂ ಯೂಸ್ ಮಾಡ್ಬೋದು ಅಂತ ನನಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿತ್ತು.
ಯಾರ ವೀರಪ್ಪನ್ನು
ದೇವರ ಮನೆ.
ಕ್ಲೋಸ್ ಆಗಿದೆಯಾ? ಜಿಗಣೆ ಕಚ್ಚಿ ರಕ್ತ ಕುಡ್ಕೊಂಡು ಹೋಗೈತಿ. ಈ ಟ್ರಿಪ್ಪಲ್ಲಿ ಲಾಸ್ಟ್ ಫುಡ್ಡು ಪಿಳ್ಳೈ ಮೆಸ್ ಅಂತ.
ಓಹೋ, ನಾವು ಬರೋ ಅಷ್ಟ್ರಲ್ಲಿ ಆಲ್ರೆಡಿ ಬೆಂಕಿ ಕಾಯಿಸ್ಕೊಳ್ಳೋರು ಕಾಯಿಸ್ಕೊತಾವ್ರೆ, ಡ್ಯಾನ್ಸ್ ಮಾಡೋರು ಮಾಡ್ಕೊತಾವ್ರೆ, ಬಿಟ್ಕೊಳ್ಳೋರು ಬಿಟ್ಕೊತಾವ್ರೆ. ಏನಂತ ಕೇಳ್ಬಿಡಿ. ಸಿಕ್ಕಾಪಟ್ಟೆ ಮಳೆನಪ್ಪ. ಈ ಬೆಂಕಿ ನೋಡ್ತಾ ಇದ್ರೆ ಹೋಗ್ಬಿಟ್ಟು ಬೆಂಕಿ ಕಾಯಿಸ್ಕೊಬಿಡೋಣ ಅನಿಸ್ತದೆ. ನಾವು ಹೋಯ್ತೀವಿ ಕಾಯಿಸ್ಕೊಳಕ್ಕೆ.
ಕೆಳಗಡೆ ಪಾರ್ಟಿ ಗಿಟಿ ಇನ್ನೂ ಜೋರ ನಡೀತಾ ಇದೆ. ಅಷ್ಟರೊಳಗಡೆ ನಾವು ಫುಡ್ಡದೊಂದು ವಿಡಿಯೋ ತೊಗೊಬೋಣ ಅಂತ ಮೇಲೆ ಬಂದರೆ.
ಆಹಾ, ನಂದಂತೂ ಭರ್ಜರಿ ಊಟ ಆಯಿತು. ನಾನು ವಿಡಿಯೋ ತಗೋಬೇಕಾದ್ರೆ ನೋಡ್ಕೊಂಡಿದ್ದು ನೋಡಿದ್ರೆ ಅದನ್ನೆಲ್ಲ ತಿನ್ಕೊಬಿಡ್ತೀನಿ ನಾನು ಅನ್ಕೊಂಡೆ. ಆದರೆ ಅದೆಲ್ಲ ಆಗಲಿಲ್ಲ, ತಕ್ಕ ಮಟ್ಟಿಗೆ ತಿನ್ಕೊಂಡಿದ್ದೀನಿ. Veg non veg, night time veg non veg ಎರಡೂ ಇತ್ತು. ಅದಾದಮೇಲೆ ಇನ್ನೂ ಪಾರ್ಟಿ ನಡೀತಾ ಇತ್ತು. ಟೈಮ್ ನೋಡ್ರೆ ಆಲೇ 11:30 ಆಗ್ಬಿಟ್ಟೈತೆ. ನಮ್ಮ ಕೈಲಿ ಆಗಲ್ಲಪ್ಪ, ಹೋಗಿ ಮಲ್ಕೊಬಿಡ್ತೀವಿ. ಸುತ್ತಮುತ್ತ ಎಷ್ಟು ಕತ್ಲೆ ಇದೆ ಅಂದರೆ ಏನು ಕಾಣಿಸ್ತಾ ಇಲ್ಲ.
ನಾವು ಸ್ಟೇ ಇರೋ ಜಾಗ ತೋರಿಸ್ತೀನಿ. ಟೆಂಟ್ ಹಾಕ್ಕೊಟ್ರೆ ಜಾಗ. ನಾವು ಬುಕ್ ಮಾಡಿದ್ದೆ ಟೆಂಟು ಅಡ್ವೆಂಚರ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಟೆಂಟ್ ಹಾಕ್ಕೊಟ್ರು. ಲೈಟ್ಸ್ ಆ್ಯಕ್ಚುಲಿ ಬಂದಿರಲಿಲ್ಲ, ಅವರು ಕಂಪ್ಲೇಂಟ್ ಮಾಡಿ ಮತ್ತು ಲೈಟ್ಸ್ ರೆಡಿ ಮಾಡಿಸಿದ್ವಿ. ನಾವಿನ್ನೂ ಬಂದು ಚೆಕ್ ಇನ್ ಆಗಿಲ್ಲ ಟೆಂಟಿಗೆ. 1 and 2. ಈ ಟೆಂಟಲ್ಲಿ ಇಬ್ಬರು ಮಲ್ಕೊಳ್ಳೋ ಅಂಥ ಜಾಗ ಐತೆ. ಟೆಂಟಲ್ಲಿ ಇಬ್ಬರು ಮಲ್ಕೊಳ್ಳೋ ಜಾಗ ಐತೆ. ಅದ್ರಲ್ಲಿ ನಾನು ಮಲ್ಕೊಂಡಿದ್ದೆ ಒಬ್ಬನೇ. ಟೆಂಟ್ ಒಳಗಡೆಯಿಂದ ಬೆಳಗ್ಗೆ ಎದ್ದ ಇಟ್ಕಿನೇ ಒಂದು ಈ ಥರ ಕಾಣುತ್ತೆ ಹೊರಗಡೆ. ಸುತ್ತ ಕಾಡು ಮಧ್ಯದಲ್ಲಿ ಒಂದು ಹಟ್ ಥರ ಮಾಡಿಬಿಟ್ಟು ಟೆಂಟ್ ಹಾಕ್ಕೊಟ್ಟಿದ್ದಾರೆ.
ನಿನ್ನೆಯಿಂದ ಮಳೆ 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 ಮಳೆ, ಬರಲಿಲ್ವಲ್ಲ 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 ಅಂತ ಕಾಯ್ದು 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 ರಾತ್ರಿ ಸರಿಯಾಗಿ ಕುಡಿಸ್ತು ಮಳೆ. ರಾತ್ರಿ ಒಂದು ಬಂದು ಇವಾಗಲೂ ಬರ್ತಾ ಇದೆ.
ರಾತ್ರಿ ಎಂಥ ಜೋರು ಮಳೆ ಬಂತು ಅಂತ ಅಂದರೆ ಮಧ್ಯರಾತ್ರಿಲಿ ನಾವು ಮಲಗಿ ಟೆಂಟ್ ಎಲ್ಲ ಡಬ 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 ಅಂತ ಸೌಂಡ್ ಬರ್ತೈತೆ. ನೋಡ್ರಿ ಯಾರು ಬಂದು ಟೆಂಟ್ ಅಲ್ಲಾಡಿಸ್ತಾವ್ರೇನೋ ಅಂತ ರೇಂಜ್ ಫೀಲ್ ಆಯ್ತು ನಮಗೆ. ಒಂದ್ ಎರಡು ಮೂರು ಸಲ ಎದ್ದು ಆಚೆ ಹೋಗಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ. ಆ ಮಳೆಗೆ ಭಯ ಆಗ್ಲಿಲ್ಲ ನಮಗೆ, ಆ ಮಳೆ ಜೊತೆ ಗಾಳಿ ಬತ್ತಲ್ಲ ಅದಕ್ಕೆ ಗಡ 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 ಹಂಗಾಗೋಯ್ತು ನಮ್ಗೆ.
ಇವ್ರ ಪ್ರಾಪರ್ಟಿ ಒಳಗಡೆ ಫಾಲ್ಸು, ಫಾಲ್ಸ್ ನೋಡೋಕ್ಕೆಲ್ಲ ಹೊರಗಡೆ ಹೋಗಂಗಿಲ್ಲ ನಾವು. ಇದು ನಿನ್ನೆಯಿಂದ ಹೋಗ್ತಾ ಇದೆ. ನಿನ್ನೆ ಮಳೆ ಇರಲಿಲ್ಲ, ಮೊನ್ನೆ ಮಳೆ ಇದ್ದಿತ್ತು.
ರಾತ್ರಿ ನಮಗೆ ಕರೆಂಟ್ ಕೈ ಕೊಟ್ಟಿಲ್ಲ, ಕೈ ಕೊಟ್ಟಿದ್ದಿದ್ರೆ ಸರಿ ಕಷ್ಟ ಆಗಿರೋದು.
ಗ್ಯಾಂಗ್ ಎಲ್ಲ ಬಂದಿದ್ರೆ ಈ ಕೆಸರು ಗದ್ದೆಯಲ್ಲಿ ವಾಲಿಬಾಲ್ ಆಡೋಕ್ಕೆ ಚೆನ್ನಾಗಿರ್ತಿತ್ತು ನೋಡಿ. ವಾಲಿಬಾಲ್ ಆಡೋಕ್ಕೆ ಅಂತಲೇ ಮಾಡಿರೋದು ಇದು. ಮತ್ತು ಅಡ್ವೆಂಚರ್ ಗೇಮ್ಸ್ ಎಲ್ಲ ಬಂದ್ಬಿಟ್ಟು ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಆ ಜಾಗದಲ್ಲಿದೆ.
ಬೆಳಗ್ಗೆ ಎದ್ದಾಗಿಂದ ಇವಾಗ ಹೋಗೋಣ ಸ್ನಾನಕ್ಕೆ, ಅವಾಗ ಹೋಗೋಣ ಸ್ನಾನಕ್ಕೆ ಅಂತ ಅಂದ್ಬಿಟ್ಟು ಒಬ್ರು ಸ್ನಾನಕ್ಕೆ ಹೋಗಿರ್ಲಿಲ್ಲ. ಯಾಕೆಂದ್ರೆ ಮಳೆ ಗಿಜಿ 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 ಅಂತ ಸುರ್ಕಂತ ಇತ್ತು.
ಟೆಂಟಲ್ಲಿರೋದು ಹೊರಗಡೆ ವಾಶ್ರೂಮ್ ಬೇಕಂದ್ರೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಕಾಡು ಮೇಲಿಂದ ಹರ್ಕೊಂಬರೋ ನೀರಲ್ಲಿ ಬರುತ್ತೆ, ಅಲ್ಲಿಂದ ಬರೋ ನೀರನ್ನ
ಇಲ್ಲಿ ಕಾಣೋ ಸ್ವಿಮ್ಮಿಂಗ್ ಪೂಲ್ಗೆ ಡಂಪ್ ಮಾಡ್ತಾರೆ. ಇಲ್ಲಿಂದ ಓವರ್ ಫ್ಲೋಟ್ ಆಗಿತ್ತು, ಆಚೆಯಿಂದ ಮಾಮೂಲಿ ಹೊಳೆಗೆ ಹರ್ಕೊಂಡು ಹೋಗ್ಬಿಡುತ್ತೆ. ಈಗ ಸಮಯ ಸುಮಾರು 9:30 ಬೆಳಗ್ಗೆ. ಈ ಟೈಮ್ ನೋಡಿದ್ರೆ ನಮಗಿನ್ನೂ ಬೆಳಕೆ ಆಗಿಲ್ಲ ಅಂತ ಅನಿಸುತ್ತೆ, ಆ ಥರ ಇದೆ ಇಲ್ಲಿನ ವೆದರು. ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಜಾಗಕ್ಕೆ ಅಂತ ಹೊರಟ್ವಿ.
ಆ ಕಾರ್ ನೈಟ್ ಇಲ್ಲಿ ಪಾರ್ಕ್ ಮಾಡಿದ್ದ, ವಾಪಸ್ ಹೋಗ್ಬಿಟ್ಟು ಆಗಲ್ಲ ಅಂತ.
ಅಲ್ಲಿ ಹೋಯ್ತಾನೆ ಆ ಕಡೆಗೆ ಅಲ್ಲಿ
ನೋ,
ಇಲ್ಲ, ಇಲ್ಲಿಗೆ ಬರಕ್ಕೆ ಹೋಯ್ತಾರ. ಹೋಗು, ನಮಗೆ ಜಾಗ ಬಿಡ್ತಾನ ಅವನು.
ಕೊಡೆನ ಹಿಂಗೂ ಯೂಸ್ ಮಾಡ್ಬೋದು ಅಂತ ನನಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿತ್ತು. ಕೊಡೆನ ರೈನ್ ಕೋಟು, ಟಾರ್ಪಲ್ಲು ಏನೇನೋ ಮಾಡ್ಕೊಬಿಟ್ಟು ಅಣ್ಣ. ಇವಾಗ ಹೊರಟಿದ್ದು ಕಾಡು ಮನೆಗೆ.
ಬಂದ್ಬಿಟ್ಟು ಕಾಡುಮನೆ ಎಸ್ಟೇಟ್ ನಾವು ಬಂದಿರೋದು. ಇಲ್ಲಿ ಟೀ ಫ್ಯಾಕ್ಟ್ರಿ ಇದೆ. ಇದೆಲ್ಲ ಟೀ ಎಸ್ಟೇಟ್ ಸುತ್ತಮುತ್ತ ಕಾಣ್ತಾ ಇರೋದೆಲ್ಲ ಟೀ ಫ್ಯಾಕ್ಟ್ರಿ ಬಂದ್ಬಿಟ್ಟು ಇಲ್ಲಿರೋದು. ಇವರು ಭಾನುವಾರ ಮಾತ್ರ ನಮ್ಮನ್ನು ಬಿಡ್ತಾರಂತೆ, ಅದು 5 ಗಂಟೆ ಒಳಗಡೆ ಬರಬೇಕು.
ಇಲ್ಲಿನ ಮಳೆಗೆ ಸೀಟಿನ ಮೇಲೆಲ್ಲ ಹುಲ್ಲು ಪಾಚಿ ಎಲ್ಲ ಫುಲ್ಲು ಬೆಳ್ಕೊಬಿಟ್ಟೈತೆ.
ದೂರದಲ್ಲಿ ಮಳೆ ಬರ್ತಾ ಇದೆ. ಯಾರ ವೀರಪ್ಪನ್ನು ಗಾಡಿಯಿಂದ ಮೇಲೆ ಬರ್ತಾರೆ.
மனிதர் உணர்ந்து கொள்ள இது மனித காதல் அல்ல, காதல் அல்ல, காதல் அல்ல. அதையும் தாண்டி புனிதமானது.
ಇಷ್ಟೋ ತನಕ ಕಾಡು ಮನೆಗೆ ಹೋಗಿದ್ವಿ, ಇವಾಗ ದೇವ್ರ ಮನೆ ಕಡೆ ಹೋಗ್ತಾ ಇದೀವಿ. ನಾನೀ ದೇವ್ರ ಮನೆಗೆ ಸುಮಾರು ಸಲ ಬಂದಿದ್ದೀನಿ. ಯಾವಾಗಲೂ ಬಂದಿರೋದು ಕೊಟ್ಗೆಹಾರದ ಕಡೆಯಿಂದ. ಬಟ್ ಇವಾಗ ಹೋಗ್ತಾ ಇರೋದು ಬೇಲೂರು ಟು ಮೂಡಿಗೆರೆ ಮಧ್ಯದಲ್ಲಿ ಒಂದು ದಾರಿ ಇದೆ. ಆ ದಾರಿಲಿ ಕಂಪೇರ್ ಟು ಕೊಟ್ಗೆಹಾರ ದಾರಿ ಇದು ತುಂಬಾ ಚೆನ್ನಾಗಿದೆ. ಅದಂತೂ ಕಿತ್ತೋಗಿದೆ. ಬಟ್ ನಿಮ್ಗೆ ಆ ಕಡೆಯಿಂದ ಹೋದ್ರೆ ವ್ಯೂ ತುಂಬಾ ಚೆನ್ನಾಗಿ ಸಿಗುತ್ತೆ ಈ ಕಡೆ ಕಂಪೇರ್ ಮಾಡಿ.
ದೇವರ ಮನೆ.
ಕ್ಲೋಸ್ ಆಗಿದೆಯಾ?
ಹೋಗಕ್ಕಾಗಲ್ವಾ?
ಮಣ್ಣೆಲ್ಲ ಇಲ್ಲಿ ತಗೊಂಡು ಹಾಕ್ತಿದ್ವಿ, ಕಾರ್ ಹೋಗಂಗಿಲ್ಲ. ಅನ್ಕಂಡೆ, ಇವರಿಬ್ರು ಅಡ್ಡ ನಿಂತಿರೋದು ನೋಡಿ ಅನ್ಕಂಡೆ.
ಅಲ್ಲ, ದೇವರ ಮನೆ ಅಂತ ಒಂದು ಜಾಗ ಇದೆ, ಅಲ್ಲಿ ಬಂದಿದ್ವಿ.
Okay sir, thank you.
ಅಲ್ಲಿ ಬೇಡ, ಅದಕ್ಕೆ ಹಂಗಂದ್ರೆ ಇಲ್ಲಿ ನೋಡಿ ರೋಡ್ ಬ್ಲಾಕ್ ಅಂತೆ.
ದೇವ್ರ ಮನೆ ಇಲ್ಲ, ವಾಪಸ್ ದೇವ್ರ ಮನೆ ವ್ಯೂನೇ ಇಲ್ಲಿ ನೋಡ್ಕೋಬೇಕಷ್ಟೆ.
ನೀವು ಫೋನ್ ಮಾಡಿದ್ರೆ ರೋಡ್ ಬಿಡಲ್ಲ ಅಂತ ಹೇಳಿದ್ರು ನೋಡಿ, ಯಾವ ಥರ ಮಟಾಸ್ಲಿಕ್ಕೆ ನಿಮ್ದು.
Head southeast.
ನನಗೂ ಗೊತ್ತು ಸುಮ್ಕಿರಕ್ಕ, ಅಲ್ಲಿ ದಾರಿ ಬಿಡಲ್ಲ ಅಂದಿದ್ದಕ್ಕೆ ವಾಪಸ್ ಹೋಯ್ತಾ ಇದ್ದೀನಿ.
ಕಡೆಗೂ ಜಿಗಣೆ ಕಚ್ಚಿ ರಕ್ತ ಕುಡ್ಕೊಂಡು ಹೋಗೈತೆ.
ನೆನ್ನೆ ಎಲ್ಲ ಸ್ಪ್ರೇ ಹೊಡ್ಕೊಂಡಿರೋದ್ರಿಂದ ಒಂದು ಕಚ್ಚಿರ್ಲಿಲ್ಲ, ಇವತ್ತೇನು ಹೊಡ್ಕೊಂಡಿರ್ಲಿಲ್ಲ, ಸೊ ಕಚ್ಬಿಟ್ಟೈತೆ. 79, ಧರ್ಮಸ್ಥಳ 79, ಕುದುರೆಮುಖ 91, ಶೃಂಗೇರಿ 102. ನಾವು ನಿಲ್ಸಿತ್ತು ಕಾಫಿ ಕೊಡೋಣ ಅಂತ ಅಂದ್ಬಿಟ್ಟು ಗ್ರೋವರ್ಸ್ ಕಾಫಿ ಹೌಸ್ ಅಂತ. ಈಗ ಸಮಯ ಬಂದ್ಬಿಟ್ಟು 1:30. ನಮ್ಮ ನೆಕ್ಸ್ಟ್ ಸ್ಟಾಪು ಪಿಳ್ಳೈ ಮೆಸ್ ಅಂತ ಫೇಮಸ್ ಬಿರಿಯಾನಿ ಸೆಂಟ್ರು ಹಾಸನಲ್ಲಿರೋದು.
ಈ ಟ್ರಿಪ್ಪಲ್ಲಿ ಲಾಸ್ಟ್ ಫುಡ್ಡು ಪಿಳ್ಳೈ ಮೆಸ್ ಅಂತ ಅಂದ್ಬಿಟ್ಟು ಹಾಸನಲ್ಲಿದೆ. ಅಲ್ಲೇ ಊಟ ಮಾಡ್ಕೊಂಡು ಹೋಗೋದು. ತುಂಬ ಫೇಮಸ್ ಅಂತ ನಾವು ಆಲ್ರೆಡಿ ಸೆಕೆಂಡ್ ಟೈಮ್ ಬರ್ತಾ ಇರೋದು ಇದಕ್ಕೆ. ಒಳ್ಳೆ ಮಟನ್ ಬಿರಿಯಾನಿ ಸಿಗುತ್ತೆ. ಒಂದು ಮಟನ್ ಬಿರಿಯಾನಿ ಬಂದ್ಬಿಟ್ಟು 200, 220ಲ್ಲ, 210. ಚಿಕನ್ ಬಿರಿಯಾನಿ 150.
ಇಲ್ಲಿಂದ ವಾಪಸ್ ಬೆಂಗಳೂರು ಕಡೆಗೆ.